Vishwavani T V special ವೀಕ್ಷಕರೆಲ್ಲರಿಗೂ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇರುವಂಥ ವಿಚಾರ ಸಕಾರಾತ್ಮಕ ಬೆಳವಣಿಗೆಗೆ ಆತ್ಮಾವಲೋಕನದ ಅಗತ್ಯ. ನನ್ನ ಪ್ರಕಾರ ನಾವು ಆವಾಗವಾಗ ಆತ್ಮಾವಲೋಕನವನ್ನು ಮಾಡ್ಕೊಳ್ದಿದ್ರೆ ನಾವು ಮಾಡುತ್ತಿರುವುದೆಲ್ಲವೂ ಸರಿಯಾಗೇ ಇದೆ, ನಾವು ನಡೆದು ಬಂದ ಹಾದಿಯೇ ಸರಿ ಎನ್ನುವ ಮನೋಭಾವ ನಮ್ಮಲ್ಲಿ ಉಂಟಾಗತ್ತೆ. ಆತ್ಮಾವಲೋಕನ ನಮ್ಮನ್ನು ಪ್ರಾಯೋಗಿಕವಾಗಿ ಯೋಚಿಸುವಂತೆ ಮಾಡುತ್ತೆ, ವಾಸ್ತವವನ್ನು ಒಪ್ಪಿಕೊಳ್ಳುವಂತೆ ಮಾಡುತ್ತೆ. ವೈದ್ಯಕೀಯವಾಗಿ ಹೆಚ್ಚಿನದನ್ನು ಹೇಳುವ ಅರ್ಹತೆ ನನಗಿಲ್ಲವಾದ್ರಿಂದ ಆತ್ಮಾವಲೋಕನದ ಬಗ್ಗೆ ನನ್ನ ಅನುಭವವನ್ನು ಮಾತ್ರ ನಿಮ್ಮೊಂದಿಗೆ ಹಂಚಿಕೊಳ್ಳಬಲ್ಲೆ. ಆತ್ಮಾವಲೋಕನವು ಒಂದು ಮಾನಸಿಕ ಪ್ರಕ್ರಿಯೆಯಾಗಿದ್ದು, ಇದರಲ್ಲಿ ಒಬ್ಬರ ಸ್ವಂತ ಪ್ರಜ್ಞಾಪೂರ್ವಕ ಆಲೋಚನೆಗಳು, ಭಾವನೆಗಳು, ತೀರ್ಪುಗಳು, ಗ್ರಹಿಕೆಗಳು ಮತ್ತು ಮಾನಸಿಕ ಪ್ರಕ್ರಿಯೆಗಳನ್ನು ಪರೀಕ್ಷಿಸುವ ಒಳಮುಖವಾಗಿ ನೋಡಲಾಗುತ್ತೆ. ಹಾಗಾದರೆ ಆತ್ಮಾವಲೋಕನದ ಉದ್ದೇಶವೇನು? ಆತ್ಮಾವಲೋಕನದ ಉದ್ದೇಶವು ಸ್ವಯಂ ನಮ್ಮ ಬಗ್ಗೆ ಉತ್ತಮ ತಿಳುವಳಿಕೆಯನ್ನು ಪಡೆಯೋದು, ವ್ಯಕ್ತಿಗಳು ಒಂದು ನಿರ್ದಿಷ್ಟ ರೀತಿಯಲ್ಲಿ ಯಾಕೆ ಭಾವಿಸ್ತಾರೆ ಮತ್ತು ಅವರು ಕೆಲವು ನಿರ್ಧಾರಗಳನ್ನು ನಿರ್ಧಾರಗಳನ್ನು ಯಾಕೆ ತೆಗೆದುಕೊಳ್ತಾರೆ ಎಂಬುದರ ಉತ್ತಮ ತಿಳುವಳಿಕೆಯನ್ನು ಪಡೆಯೋದು. ಉದಾಹರಣೆಗೆ, ನಮ್ಮನ್ನು ನಾವು ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ಕೊಳ್ಳೋದು: ನನ್ನ ಉದ್ದೇಶವೇನು? ಇದು ನನಗೆ ಹೇಗೆ ಅನ್ನಿಸ್ತಾ ಇದೆ? ನನ್ನ ಗುರಿಗಳೇನು? ಈ ವಿಚಾರವಾಗಿ ನಾನು ಮಾಡಿದಂತಹ ತಪ್ಪಿನ ಅರಿವಾಗಿದ್ದು ಇತ್ತೀಚೆಗೆ ನಾನು ಅಮೆರಿಕಾ ದೇಶದ ಪ್ರವಾಸಕ್ಕೆ ಹೋದಾಗ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ನನ್ನ ಮಗನನ್ನು ಎಂಟು ತಿಂಗಳ ನಂತರ ನೋಡಿ ತುಂಬಾ ಸಂತೋಷ ಆಯಿತು. ವಾರಾಂತ್ಯದಲ್ಲಿ ಮಾತ್ರ ಕಾಲೇಜಿನಿಂದ ಮನೆಗೆ ಬರ್ತಿದ್ದ ಮಗನನ್ನು ಇನ್ನೂ ಹೆಚ್ಚು ಅವನೊಂದಿಗೆ ಸಮಯವನ್ನು ಕಳಿಬೇಕು ಅನ್ನೋ ಆಸೆಯಿಂದ ಎರಡು ದಿನ ಕಾಲೇಜಿಗೆ ರಜಾ ಹಾಕಿ ಬರುವಂತೆ ನಾನು ಕೇಳ್ಕೊಂಡಿದ್ದು ಆಯಿತು. ಮನೆಗೆ ಬಂದಾಗ ಅವನು ಗೆಳೆಯರ ಜೊತೆ ಹೆಚ್ಚು ಆಚೆ ಹೋಗದಂತೆ ನನ್ನ ಜೊತೆಯಲ್ಲೇ ಇರುವಂತೆ ಕೇಳಿಕೊಂಡೆ. ಪಾಪ ನಮ್ಮ ಮಗನೇನೋ ಹಾಗೆ ಮಾಡ್ದ. ಆದರೆ ಆವಾಗ ನನಗನ್ಸಿದ್ದು, ನಾನು ನನ್ನ ತಂದೆ ತಾಯಿಯರನ್ನ ಬಿಟ್ಟು ಅಮೆರಿಕಾ ದೇಶಕ್ಕೆ ಹೋದಾಗ ಅವರು ಕೂಡ ಇದೇ ಭಾವನೆಯನ್ನು ಅನುಭವಿಸಿದ್ರೂ ಸಹ ಎಂದೂ ತಮ್ಮ ಆಸೆಯನ್ನು, ಕಾಳಜಿಯನ್ನು ನನ್ನೊಂದಿಗೆ ಹೇಳ್ಕೊಂಡಿರಲಿಲ್ಲ. ನಾನು ಅಮೆರಿಕಾಗೆ ಮೊದಲನೇ ಬಾರಿ ಹೋದಾಗ ನನಗೆ ಅವಾಗಿನ್ನೂ ಇಪ್ಪತ್ತು ವರ್ಷ, ಒಬ್ಬಳೇ ಹೋಗಿದ್ದು, ಮದುವೆ ಕೂಡ ಆಗಿರಲಿಲ್ಲ.
ತಲಾತಲಾಂತರಗಳಿಂದ ಹಲವಾರು ಕಾರಣಗಳಿಗೆ, ಅವಕಾಶಗಳಿಗೆ ಆಗಿರಬಹುದು, ಕಡಿಮೆ ಸ್ಪರ್ಧೆ ಇರಬಹುದು, ಪ್ರತಿಭೆಗೆ ಸಿಗುವಂತಹ ಮನ್ನಣೆ ಇರಬಹುದು, ವಿದ್ಯಾರ್ಥಿಗಳು, ವೃತ್ತಿಪರರು ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿ ನೆಲೆಸ್ತಾ ಇದ್ದಾರೆ. ಕೆಲವರು ಕೆಲವು ವರ್ಷಗಳು ಅಲ್ಲಿದ್ದು ಮರಳಿ ತಾಯ್ನಾಡಿಗೆ ವಾಪಸ್ ಬರ್ತಾ ಇದ್ದಾರೆ. ಕೆಲವರು ಅಲ್ಲಿಯೇ ನೆಲೆಸ್ಬಿಡ್ತಾರೆ. ಆ ಕಾಲದಲ್ಲಿ ಅಂದರೆ ನಲವತ್ತು ವರ್ಷಗಳ ಹಿಂದೆ ಫೋನ್ ಕರೆ ಮಾಡೋದು ಕೂಡ ಬಹಳ ದುಬಾರಿ ಆಗಿದ್ದರಿಂದ ಹೆಚ್ಚು ಹೊತ್ತು ಮಾತನಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ವರ್ಷಕ್ಕೊಮ್ಮೆ ಮಾತ್ರ ಭಾರತಕ್ಕೆ ಬರ್ತಾ ಇದ್ದೆ. ಎಷ್ಟೇ ಪ್ರೀತಿ ಕಾಳಜಿ ಇದ್ರೂ ಸಹ ನನ್ನ ತಂದೆ ತಾಯಿ ವಾಸ್ತವವನ್ನು ಅರ್ಥಕೊಂಡು ತಮ್ಮ ಭಾವನೆಗಳನ್ನು ತಮ್ಮೊಳಗೆ ಇಟ್ಕೊಂಡು ಬಿಡ್ತಾ ಇದ್ರು. ಮಗಳು ತನ್ನ ಕನಸನ್ನು ನನಸು ಮಾಡೋದಕ್ಕೆ, ತನ್ನ ಗುರಿಯನ್ನು ಸಾಧಿಸೋದಕ್ಕೆ ಅಮೆರಿಕಾಗೆ ಹೋಗಿದ್ದಾಳೆ ಅಂತ ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ರು. ಈಗ ನಾನು ನನ್ನ ಮಕ್ಕಳಿಗೆ ಹತ್ತಿರದಲ್ಲೇ ಇರಬೇಕು, ಅವರು ನನ್ನ ಕಣ್ಮುಂದೆನೇ ಇರಬೇಕು ಅಂತ ನಿರೀಕ್ಷಿಸ್ತಾ ಇರೋದು ಎಷ್ಟು ಸರಿ? ಹಾಗಾದರೆ ನಾನು ನನ್ನ ತಂದೆ ತಾಯಿಯರನ್ನ ಬಿಟ್ಟು ಅಷ್ಟು ದೂರ, ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಇದ್ದದ್ದು ಎಷ್ಟು ನ್ಯಾಯ? ನಾವು ಸದಾಕಾಲ ಮಕ್ಕಳೊಂದಿಗೆ ಇರಬೇಕು ಅನ್ನೋ ಆಸೆ ನನ್ನ ತಂದೆ ತಾಯಿಯರಿಗೂ ಇತ್ತಲ್ವಾ? ಆತ್ಮಾವಲೋಕನದಿಂದ ನಮ್ಮ ಆಲೋಚನೆಗಳು ಬಹಳ ಬದಲಾಗುತ್ತೆ, ನಮ್ಮ ತಪ್ಪಿನ ಅರಿವಾಗತ್ತೆ. ನಾವು ಯಾವುದನ್ನ ನಿರೀಕ್ಷಿಸಬೇಕು, ನಿರೀಕ್ಷಿಸಬಾರ್ದು ಅನ್ನೋ ಒಂದು ಅರಿವು ನಮಗೆ ಮೂಡುತ್ತೆ. ಸ್ವಾಭಾವಿಕವಾಗಿ ನನಗೆ ಆತ್ಮಾವಲೋಕನದ ಅರಿವಾಗಿದ್ದು ನನ್ನ ಮಗ ಏಳನೇ ತರಗತಿಯಲ್ಲಿ ಕಡಿಮೆ ಅಂಕಗಳನ್ನು ತೆಗೆದಾಗ. ಇದೇ ಕಾರಣಕ್ಕೆ ಮಕ್ಕಳಿಗೆ ತಮಗಿಷ್ಟವಾದ ವಿಚಾರದಲ್ಲಿ ಪ್ರಗತಿ ಹೊಂದೋದಕ್ಕೆ ಪ್ರೋತ್ಸಾಹ ನೀಡಿ ಅಂತ ನಾನು ಆವಾಗ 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 ಪೋಷಕರಲ್ಲಿ ಹೇಳ್ತಾ ಇರ್ತೀನಿ. ನಾನು ಬಹಳ ಆತ್ಮವಿಶ್ವಾಸದಿಂದ ಬಹಳ ದಿನಗಳಿಂದ ಈ ಮಾತನ್ನು ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮ ಹಾಗೆ ಮಾಡಿದ್ರೆ ಮಕ್ಕಳು ಓದೋದನ್ನೇ ಬಿಟ್ಬಿಡ್ತಾರೆ ಅಂತ ಬಹಳ ಜನ ನನ್ನನ್ನು ಟೀಕಿಸಿದ್ದಾರೆ. ನಾನು ಹಾಗೆ ಹೇಳಿದ ಕಾರಣ ಅದರ ಅನುಭವ, ಅದರ ಸ್ಪಷ್ಟ ಅನುಭವ ನನಗಾಗಿದೆ. ಗಣಿತದಲ್ಲಿ ಬಹಳ ಹಿಂದಿದ್ದ ನನಗೆ ಆ ತರಗತಿಯ ಸಮಯ ಬಂದ ತಕ್ಷಣ ಭಯ ಶುರುವಾಗ್ಬಿಡ್ತಿತ್ತು. ಮೇಷ್ಟ್ರು ಹೇಳ್ಕೊಟ್ಟಿದ್ದು ಯಾವುದೂ ಸಹ ನನ್ನ ತಲೆ ಒಳಗೆ ಹೋಗ್ತಾನೆ ಇರಲಿಲ್ಲ. ಪರೀಕ್ಷೆ ಸಮಯದಲ್ಲಿ ಹೆದರಿಕೆಗೆ ನಿದ್ದೆನೇ ಬರ್ತಿರ್ಲಿಲ್ಲ. ಈ ಅನುಭವದಿಂದ ನನ್ನ ಮಕ್ಕಳು ಮಾತ್ರ ಅಲ್ಲ, ಬೇರೆ ಯಾರೇ ಮಕ್ಕಳು ತಮ್ಮ ಇಷ್ಟ ಕಷ್ಟದ ವಿಷಯವಾಗಿ ಮಾತನಾಡಿದಾಗ ನನ್ನ ಮನಸ್ಸು ತಕ್ಷಣವಾಗಿ ಮಿಡಿಯುತ್ತೆ.
ಆಸಕ್ತಿ ಇರುವ ವಿಷಯದಲ್ಲಿ ಮಕ್ಕಳು ತಮಗೆ ತಾವೇ ಶ್ರಮ ವಹಿಸ್ತಾರೆ. ಆಸಕ್ತಿ ಇರದ ವಿಚಾರದಲ್ಲಿ ನೀವು ಎಷ್ಟೇ ಒತ್ತಡ ಹಾಕಿದ್ರೂ ಅದರಿಂದ ಪ್ರಯೋಜನವಾಗೋದಿಲ್ಲ. ಸ್ವತಃ ತಾವೇ ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿದ್ದ ಅನೇಕ ಪೋಷಕರು ತಮ್ಮ ಮಕ್ಕಳಿಂದ ನೂರಕ್ಕೆ ನೂರು ಅಂಕಗಳನ್ನು ನಿರೀಕ್ಷಿಸ್ತಾರೆ. ಆದರೆ ಅದು ಎಷ್ಟು ಸಮಂಜಸ? ನಿಮ್ಮ ಅಂಕಪಟ್ಟಿ, ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಎಷ್ಟು ಜನ ನಿಮ್ಮ ಮಕ್ಕಳಿಗೆ ನಿಸ್ಸಂಕೋಚವಾಗಿ ತೋರಿಸಿದ್ದೀರಿ? ನೀವು ವಿದ್ಯಾರ್ಥಿ ಆಗಿದ್ದಾಗ ನಿಮ್ಮ ಭಾವನೆಗಳು ಹೇಗಿದ್ವು? ಅದನ್ನು ಒಮ್ಮೆ ಯೋಚಿಸಿ. ನಿಮಗಿದ್ದ ಸವಾಲುಗಳ ಬಗ್ಗೆ ಯೋಚಿಸಿ. ಆತ್ಮಾವಲೋಕನ ಮಾಡಿಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಇದು ನಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಬೇಕಾಗಿರುವಂತಹ ವಿಚಾರ. ಪ್ರತಿಯೊಂದು ವಿಚಾರದಲ್ಲೂ ನಾವು ಆತ್ಮಾವಲೋಕನ ಮಾಡಿಕೊಳ್ಳೋದು ನಮ್ಮ ಮಾನಸಿಕ ಆರೋಗ್ಯಕ್ಕೆ, ನಮ್ಮ ಸಕಾರಾತ್ಮಕ ಆಲೋಚನೆಗಳಿಗೆ ತುಂಬ ಆರೋಗ್ಯಕರವಾಗಿರುತ್ತೆ. Vishwavani T V special ಕಾರ್ಯಕ್ರಮದ ಮೂಲಕ ಇದೇ ರೀತಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು, ಅನುಭವಗಳನ್ನು, ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಾನು ಪ್ರತಿ ಶುಕ್ರವಾರ ಬೆಳಗ್ಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.